ನಮಸ್ಕಾರ ಸ್ನೇಹಿತರೆ, ರಾಜ್ಯ ರಾಜಕೀಯದ ಇತಿಹಾಸದಲ್ಲಿ ಇವತ್ತು ಐತಿಹಾಸಿಕ ಕ್ಷಣ. ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ ಪ್ರಕರಣದಲ್ಲಿ JDS ಮಾಜಿ ಸಂಸದ, ದೇಶದ ಮಾಜಿ ಪ್ರಧಾನಿ ಎಚ್ ಡಿ Devegowda ರ ಮೊಮ್ಮಗ ಪ್ರಜ್ವಲ್ Revanna ಗೆ ಜೀವಾವಧಿ ಶಿಕ್ಷೆ ಕೊಡಲಾಗಿದೆ. I P C three seven six two N ಅನ್ವಯ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕಠಿಣ ಶಿಕ್ಷೆ ವಿಧಿಸಿದೆ. ಹಾಗಿದ್ರೆ Prajwal Revanna ಲೈಫ್ ಟೈಮ್ ಪೂರ್ತಿ ಜೈಲಲ್ಲಿ ಇರಬೇಕಾಗತ್ತಾ? ಈಗ ಮೂವತ್ತೈದರ ಆಸುಪಾಸಿನ Prajwal Revanna ಲೈಫ್ ಟೈಮ್ ಅಥವಾ ಹದಿನಾಲ್ಕು ವರ್ಷ ಇದ್ರೆ ಸಾಕು ಹೊರಗೆ ಬರ್ಬೋದಾ? ಕಾನೂನು ಏನು ಹೇಳುತ್ತೆ? ಜೀವಾವಧಿ ಶಿಕ್ಷೆ ಅಂದರೆ ಏನು, ಹೇಗಿರುತ್ತೆ, ಯಾವ ರೀತಿ ಶಿಕ್ಷೆ ಇರುತ್ತೆ, ಅಪರಾಧಿ ಮತ್ತೆ ಜೈಲಿಂದ ವಾಪಸ್ ಬರೋಕೆ ಸಾಧ್ಯ ಆಗುತ್ತಾ, Parole ಸಿಗತ್ತಾ, ಹೇಗೆ, ಪ್ರಜ್ವಲ್ High Court ಗೆ ಹೋಗೋಕೆ ಅವಕಾಶ ಇರುತ್ತಾ, ಎಲ್ಲವನ್ನ ನೋಡ್ತಾ ಹೋಗೋಣ. ಪ್ರಜ್ವಲ್ಗೆ ಜೀವಾವಧಿ. ಸ್ನೇಹಿತರೆ, ಮೊದಲಿಗೆ ಕೋರ್ಟಲ್ಲಿ ಏನಾಯಿತು ಅಂತ ನೋಡೋಣ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನು ಪ್ರಕಟಿಸಿದೆ. ದೋಷಿ ಅಂತ ಒಂದಿನ ಮುಂಚೆನೇ ಹೇಳಿದ್ರು. ಶಿಕ್ಷೆ ಪ್ರಮಾಣವನ್ನು ಒಂದಿನ ಬಿಟ್ಟು ಇವಾಗ ಅದನ್ನು ಅನೌನ್ಸ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಏನಾದರೂ ಹೇಳೋದಿದೆಯಾ ಕೇಳಿದ್ದಕ್ಕೆ, ತುಂಬ ಬೆಳೆದ್ಬಿಟ್ಟಿದ್ದೆ, ತಪ್ಪಾಯಿತು, ನಾನು ಸ್ಕೂಲಲ್ಲಿ ಮೆರಿಟ್ ಹುಡುಗ ಆಗಿದ್ದೆ, ನಾನು ತಪ್ಪಿಲ್ಲ, ನಾನು ಅತ್ಯಾಚಾರ ಮಾಡಿದರೆ ಆ ಮಹಿಳೆ ಸಹೋದರ ನಮ್ಮನೇಲಿ ಕೆಲಸ ಮಾಡ್ತಾ ಇದ್ರ, ಆರು ತಿಂಗಳಿಂದ ಅಪ್ಪ ಅಮ್ಮ ನೋಡಿಲ್ಲ ನಾನು, ಚೂರು ಫ್ಯಾಮಿಲಿ ಕಡೆ ನೋಡಿ ಸ್ವಾಮಿ, ಬಟ್ ಫೈನಲಿ ನೀವೇನು ತೀರ್ಪು ಕೊಟ್ಟರು ತಲೆ ಬಾಗ್ತೀನಿ ಅಂತ ಹೇಳಿ ಗಳಗಳನ್ನೇ ಅತ್ತು ಅಲುಗಾಡಿದ್ರು ಪ್ರಜ್ವಲ್. ಅದಾದಮೇಲೆ ಕೇಳಷ್ಟು ಕೇಳಿ ಜಡ್ಜ್ ತೀರ್ಪನ್ನು ಪ್ರಕಟ ಮಾಡಿದ್ರು. I P C section three seven six two K ಹಾಗೂ I P C section three seven two N ಅಡಿ ಪದೇ ಪದೇ ಅತ್ಯಾಚಾರಕ್ಕೆ ಜೀವನ ಪರ್ಯಂತ ಸೆರೆವಾಸದ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಅತ್ಯಾಚಾರದ ಎರಡು ಸೆಕ್ಷನ್ಗಳಲ್ಲಿ ಒಟ್ಟು ಹತ್ತು ಲಕ್ಷ ರೂಪಾಯಿ ದಂಡ ಕೂಡ ಹಾಕಿದ್ದಾರೆ. ಹಾಗೆ ಪ್ರಕರಣದ ಸಂತ್ರಸ್ತೆಗೆ ಏಳು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ. ಏನೋ ಪ್ರಜ್ವಲ್ Revanna ಗೆ ಇವತ್ತಿನಿಂದಲೇ ಶಿಕ್ಷೆ ಆರಂಭ ಆಗುತ್ತೆ. ಕೆಲವೊಂದು ಪ್ರಕರಣದಲ್ಲಿ ವಿಚಾರಣಾ ಹಂತದ ಜೈಲುವಾಸ ಕೂಡ ಕನ್ಸಿಡರ್ ಮಾಡಿ ಅದನ್ನ ಮೈನಸ್ ಮಾಡಲಾಗುತ್ತೆ. ಆದರೆ ಈ ಪ್ರಕರಣದಲ್ಲಿ Prajwal Revanna ಬಂಧನ ಆಗಿರಲಿಲ್ಲ, ಕೇವಲ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲಾಗಿತ್ತು. ಹೀಗಾಗಿ ಜೈಲುವಾಸ ಯಾವುದು ಮೈನಸ್ ಆಗಲ್ಲ. ಕೇವಲ ನಾಲ್ಕೇ ತಿಂಗಳ ರೆಕಾರ್ಡ್ ಟೈಮ್ನಲ್ಲಿ ಜಡ್ಜ್ ಸಂತೋಷ್ ಗಜಾನನ್ ಅವರು ತೀರ್ಪನ್ನು ಪ್ರಕಟಿಸಿದ್ದಾರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ. ಇದರೊಂದಿಗೆ ಮೂರು ಅತ್ಯಾಚಾರ ಪ್ರಕರಣ, ಒಂದು ಲೈಂಗಿಕ ದೌರ್ಜನ್ಯ, ಹೀಗೆ ಒಟ್ಟು ನಾಲ್ಕು ಪ್ರಕರಣಗಳ ಪೈಕಿ ಒಂದರಲ್ಲಿ ತೀರ್ಪು ಹೊರಬಿದ್ದಂತಾಗಿದೆ. ಜೀವನ ಪರ್ಯಂತ ಜೈಲ. ಸ್ನೇಹಿತರೆ, ಜೀವಾವಧಿ ಅಂತ ಬಂದಾಗ ತುಂಬಾ ಜನ ಹದಿನಾಲ್ಕು ವರ್ಷ ಆಮೇಲೆ ಹೊರಗೆ ಬರ್ಬೋದು ಅಂತ ಚರ್ಚೆ ಮಾಡ್ತಾರಲ್ಲ, ಕಾನೂನು ಪ್ರಕಾರ ಹಾಗಿಲ್ಲ. I P C section fifty three ಮತ್ತು fifty five, B N S ಬಂದಾಗ ಒನ್ ಒನ್ ತ್ರೀ ಮತ್ತು ಒನ್ ಒನ್ ಫೈವ್ ಪ್ರಕಾರ Life Imprisonment ಅಂದರೆ ಜೀವನ ಪರ್ಯಂತಾನೆ. ವ್ಯಕ್ತಿ ನ್ಯಾಚುರಲ್ ಲೈಫ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಜೈಲಲ್ಲಿರಬೇಕು. ಇದನ್ನು ಅನೇಕ ಕೇಸಲ್ಲಿ High Court, ಸುಪ್ರೀಂ ಕೋರ್ಟ್ಗಳು ಕೂಡ ಹೇಳಿವೆ. ಮತ್ತು ಹದಿನಾಲ್ಕು ವರ್ಷದ ಲೆಕ್ಕಾಚಾರ ಏನು ಅನ್ನೋ ಪ್ರಶ್ನೆ ಬರುತ್ತೆ. ಇದಕ್ಕೆ ಕಾರಣ Remission ಅನ್ನೋ ಒಂದು option. C R P C section four three three A ಪ್ರಕಾರ ಜೀವಾವಧಿ ಶಿಕ್ಷೆ ಅನುಭವಿಸ್ತಿರೋ ವ್ಯಕ್ತಿ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ ಪೂರೈಸಿದ ನಂತರ Remission, ಶಿಕ್ಷೆ ಪ್ರಮಾಣ ಕಮ್ಮಿ ಮಾಡೋಕ್ಕೆ ಮಾಡಿಸ್ಕೊಳ್ಳೋಕೆ ಅರ್ಹನಾಗ್ತಾನೆ. ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರಗಳು ಸನ್ನಡತೆ ಆಧಾರದ ಮೇಲೆ ಅಪರಾಧಿಯ ಶಿಕ್ಷೆಯನ್ನು ಕಮ್ಮಿ ಮಾಡ್ಬೋದು, ಮಾಡಲೇಬೇಕು ಅಂತ ಇಲ್ಲ. ಹದಿನಾಲ್ಕು ವರ್ಷದ ನಂತರ ಇಂಥ ಒಂದು ಅವಕಾಶ ಇರುತ್ತೆ ಅಷ್ಟೇ. ಆದರೆ ಬಹಳ ಕೇಸ್ಗಳಲ್ಲಿ ಸರ್ಕಾರಗಳು ರಿಲೀಸ್ ಮಾಡ್ತವೆ. ಹೀಗಾಗಿ ಜೀವಾವಧಿ ಶಿಕ್ಷೆ ಅಂದರೆ ಹದಿನಾಲ್ಕು ವರ್ಷ ಅನ್ನೋ ರೀತಿ ಆಗೋಗಿದೆ. ಆದರೆ ಕೆಲ ಘೋರಾತಿ ಘೋರ ಪ್ರಕರಣಗಳಲ್ಲಿ, ಅತ್ಯಾಚಾರ, ಕೊಲೆ, ಭಯೋತ್ಪಾದನೆಯಂತಹ ಕೇಸ್ಗಳಲ್ಲಿ ತೀರ್ಪು ನೀಡುವಾಗಲೇ Court ಈತನಿಗೆ Remission ಕೊಡೋ ಹಾಗಿಲ್ಲ.
ಸಹಜ ಸಾವಿನವರೆಗೆ ಜೀವಾವಧಿ ಅಂತಲೂ ಮೆನ್ಷನ್ ಮಾಡ್ತಾರೆ. ಅಂತ ಕೇಸ್ಗಳಲ್ಲಿ Remission ಕೊಡಲ್ಲ. ಜೀವಾವಧಿ ಶಿಕ್ಷೆ ಹೇಗಿರುತ್ತೆ? ಜೀವಾವಧಿ ಶಿಕ್ಷೆಯಲ್ಲಿ ಎರಡು ರೀತಿ ಇರುತ್ತೆ. ಒಂದು ರಿಗರಸ್ ಕಠಿಣ ಜೀವಾವಧಿ ಶಿಕ್ಷೆ, ಇನ್ನೊಂದು ಸಿಂಪಲ್ Life Imprisonment. ಕಠಿಣ ಜೀವಾವಧಿ ಶಿಕ್ಷೆ ಆಗಿದ್ರೆ ಕೋರ್ಟ್ಗಳು ತೀರ್ಪಲ್ಲೇ ರಿಗರಸ್ ಅಂತ ಮೆನ್ಷನ್ ಮಾಡ್ತಾರೆ. ಈ ಶಿಕ್ಷೆ ಪಡೆದ ಆರೋಪಿಗಳಿಗೆ ಪ್ರತಿದಿನ ಕಡ್ಡಾಯ ಎಂಟರಿಂದ ಒಂಬತ್ತು ಗಂಟೆ ಲೇಬರ್ ಕಾರ್ಮಿಕ ಕೆಲಸವನ್ನ ಮೈ ಬಗ್ಗಿಸಿ ಮಾಡಿಸಲಾಗತ್ತೆ. ಏನೇನು ಶ್ರಮದ ಕೆಲಸಗಳು, ಫ್ಯಾಕ್ಟ್ರಿ ಕೆಲಸ, ಅಡುಗೆ ಮಾಡೋದು, Jail ಕ್ಲೀನ್ ಮಾಡೋದು, ಮಣ್ಣು ಹೊರೋದು, ಕಡಿಯೋದು ನೆಲನ ಮರನ, ಬಟ್ಟೆ ವಾಶ್ ಮಾಡೋದು, ಕಟ್ಟಡ ನಿರ್ಮಾಣ, ಪ್ಲಂಬಿಂಗ್, ಬುಕ್ ಬೈಂಡಿಂಗ್, ಕೃಷಿ, ಹೀಗೆ ಮೈ ಬಗ್ಗಿಸಿ ಬೆನ್ನು ಹುರಿ ಪುಡಿಯಾಗೋ ರೀತಿ ಕೆಲಸ ಮಾಡಿಸ್ತಾರೆ. ಕಠಿಣ ಜೀವಾವಧಿ ಶಿಕ್ಷೆ ಪಡೆದ ಅಪರಾಧಿಗಳಿಗೆ ಇವೆಲ್ಲ ಇರುತ್ತೆ. ಸಿಂಪಲ್ ಜೀವಾವಧಿ ಅಂದ್ರೇನು? ಸುಮ್ಮನೆ ಕೂರಿಸ್ತಾರೆ? ಇಲ್ಲ, ಅವ್ರಿಗೂ ಕೂಡ ಲೇಬರ್ ವರ್ಕ್ ಇರುತ್ತೆ, ಆದರೆ ಕಡ್ಡಾಯ ಇರಲ್ಲ. ಅಪರಾಧಿಯ ದೈಹಿಕ ಬಲ, ಅವರ ಸಾಮರ್ಥ್ಯ ನೋಡಿಕೊಂಡು ಜೈಲಿನ ಸಿಬ್ಬಂದಿ ಲೇಬರ್ ವರ್ಕ್ನ ಮಾಡಿಸ್ತಾರೆ. ಆದರೆ ಪ್ರಜ್ವಲ್ ಕೇಸ್ನಲ್ಲಿ ಕಠಿಣ ಜೀವಾವಧಿ ಶಿಕ್ಷೆ ಅಂತ ಉಲ್ಲೇಖ ಮಾಡಿದ್ದಾರಾ ಇಲ್ವೋ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕು. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಭಾರತದಲ್ಲಿ ಸಾಮಾನ್ಯವಾಗಿ ಜೀವಾವಧಿ ಶಿಕ್ಷೆ ಅಂತ ಬಂದಾಗ ಕಡ್ಡಾಯವಾಗಿ ಎಲ್ರಿಗೂ ಲೇಬರ್ ವರ್ಕ್ ಇರುತ್ತೆ ಅನ್ನೋ ಮಾಹಿತಿ ಇದೆ. ಒಂದು ವೇಳೆ ಅಪರಾಧಿಗೆ ತುಂಬಾ ವಯಸ್ಸಾಗಿದ್ರೆ, ಕಾಯಿಲೆ ಇದ್ರೆ ಅಂಥವ್ರಿಗೆ ಮಾತ್ರ ಎಕ್ಸೆಂಪ್ಷನ್ಸ್ ಇರುತ್ತೆ. ಪ್ರಜ್ವಲ್ಗೆ Parole ಸಿಗುತ್ತಾ? ಸ್ನೇಹಿತರೆ, Parole ಅಂದ್ರೆ ತಾತ್ಕಾಲಿಕ ಅವಧಿಗೆ ಅಪರಾಧಿಯನ್ನ ಜೈಲಿನಿಂದ ರಜೆ ತಗೊಂಡು ಹೊರಗೆ ಬರೋದು ಅಷ್ಟೇ. ಇದಕ್ಕೆ ರಾಷ್ಟ್ರೀಯವಾಗಿ ಯಾವುದೇ ಕಾನೂನಿಲ್ಲ. ಆದರೆ ಆಯಾ ರಾಜ್ಯಗಳ ಪ್ರಿಸನ್ ಆಕ್ಟ್, ಸೆರೆಮನೆ ಕಾಯ್ದೆಗಳಲ್ಲಿ Parole ಕೊಡೋಕೆ ಅವಕಾಶ ಇದೆ. ಸಾಮಾನ್ಯವಾಗಿ ಅಪರಾಧಿ ತನ್ನ ಶಿಕ್ಷೆಯ ಕನಿಷ್ಠ ಭಾಗ ಪೂರೈಸಿದಾಗ ಪರೋಲ್ಗೆ ಅರ್ಹರಾಗ್ತಾರೆ. ಈ ಕನಿಷ್ಠ ಭಾಗ ಅಥವಾ ಮಿನಿಮಮ್ ಪೋರ್ಷನ್ ಎಷ್ಟು ಅನ್ನೋದಕ್ಕೂ ಕೂಡ ಕ್ಲಾರಿಟಿ ಇಲ್ಲ. ಕೆಲವೊಂದು ರಾಜ್ಯಗಳಲ್ಲಿ ಶಿಕ್ಷೆಯ ಮೂರನೇ ಒಂದು ಭಾಗ ಪೂರೈಸಿದರೆ ಪರೋಲ್ಗೆ ಅರ್ಹರಾಗ್ತಾರೆ. ಕೆಲವೊಂದು ಕಡೆ ಅರ್ಧ ಶಿಕ್ಷೆ ಪೂರೈಸಿದರೆ ಅರ್ಹರಾಗ್ತಾರೆ. ಆದರೆ ಬಹುತೇಕ ರಾಜ್ಯಗಳಲ್ಲಿ ಒಂದು ವರ್ಷ Jail ಶಿಕ್ಷೆ ಮುಗಿಸಿದರೆ ಸಾಕು, Parole ಸಿಗತ್ತೆ. ಆದರೆ ಜೀವಾವಧಿಯಂತಹ ಶಿಕ್ಷೆಯಲ್ಲಿ ಎರಡರಿಂದ ಐದು ವರ್ಷ ಜೈಲಲ್ಲಿ ಇರಲೇಬೇಕಾಗತ್ತೆ. ನಮ್ಮಲ್ಲಿ Karnataka prisons rules nineteen seventy four ಪ್ರಕಾರ Parole ಸಮಿತಿ ಅಂತಿರುತ್ತೆ. ಬಂದಿಖಾನೆಯ I G, inspector general of prisons ಇದರ ಮುಖ್ಯಸ್ಥರಾಗಿರ್ತಾರೆ. ಈ ಸಮಿತಿಗೆ ಅರ್ಜಿ ಸಲ್ಲಿಸಿದ್ರೆ ಅವರು Parole ಕೊಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಾರೆ. ಒಳ್ಳೆ ನಡತೆ ಹೊಂದಿದ್ದು ಯಾವುದೇ ಪೆಂಡಿಂಗ್ ಕೇಸ್ ಇಲ್ಲದೆ ಇದ್ದಾಗ Parole ಸಿಗತ್ತೆ ಕಾನೂನು ಪ್ರಕಾರ. ಬೇರೆ ಥರ ಗೊತ್ತಲ್ಲ, ಸ್ವಲ್ಪ ಚೆನ್ನಾಗಿ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಕೊಡ್ತಾರೆ, ನೋಡೋಣ. ಇನ್ನು ಸಂಬಂಧಿಕರು ಸಾವನ್ನಪ್ಪಿದಂಥ ಟೈಮ್ನಲ್ಲಿ ಸೀರಿಯಸ್ ಹೆಲ್ತ್ ಇಶ್ಯೂ ಇದ್ದಾಗ ಅವಾಗೆಲ್ಲ ನೋಡ್ಕೊಂಡು ಹೋಗೋಕೆ, ಅಂತಿಮ ಸಂಸ್ಕಾರಕ್ಕೆ, ಆ ಥರದಕ್ಕೆಲ್ಲ Parole ಕೊಡ್ತಾರೆ. ಅಪರಾಧಿಗಳನ್ನು ಆಗಾಗ ನಾಗರಿಕ ಸಮಾಜಕ್ಕೆ ಎಕ್ಸ್ಪೋಸ್ ಮಾಡಬೇಕು, ಇಲ್ಲಾಂದ್ರೆ ಫುಲ್ ಮಾನಸಿಕವಾಗಿ ಸಮಸ್ಯೆ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೂ ಕೂಡ Parole ಕೊಡ್ತಾರೆ. ಆರಂಭದಲ್ಲಿ ಏಳರಿಂದ ಮೂವತ್ತು ದಿನ Parole ಕೊಡ್ತಾರೆ, ನಂತರದಲ್ಲಿ ತೊಂಬತ್ತು ದಿನ, ಆರು ತಿಂಗಳವರೆಗೂ ಕೂಡ ಸಿಗ್ಬೋದು. Parole ಸಿಕ್ಕಾಗ ವ್ಯಕ್ತಿ ಅಡ್ರೆಸ್ ಚೇಂಜ್ ಮಾಡೋ ಹಾಗಿಲ್ಲ. ಆಗಾಗ ಅಥವಾ ಪ್ರತಿದಿನ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ರಿಪೋರ್ಟ್ ಮಾಡಬೇಕಾಗತ್ತೆ. ಇಂಥ Parole ಪ್ರಜ್ವಲ್ಗೂ ಕೂಡ ಸಿಗ್ಬೋದು. ಆದರೆ ಇದಕ್ಕಿನ್ನೂ ತುಂಬ ವರ್ಷ ಹೋಗಬೇಕು. ಪ್ರಜ್ವಲ್ ಮೇಲ್ಮನವಿ ಸಲ್ಲಿಸಬಹುದಾ? ಖಂಡಿತ Appeal ಹೋಗ್ಬೋದು. ಸಿ ಆರ್ ಪಿ ಸಿ ಪ್ರಕಾರ ತೀರ್ಪು ಬಂದ ಮೂವತ್ತು ದಿನದ ಒಳಗಡೆ ಮೇಲ್ಮನವಿ ಸಲ್ಲಿಸೋಕೆ ಅವಕಾಶ ಇರುತ್ತೆ. ತೀರ್ಪಲ್ಲಿ ದೋಷ ಇದೆ ಅಥವಾ ಸಾಕ್ಷಿಗಳಲ್ಲಿ ತಪ್ಪಾಗಿದೆ ಅಂತ High Court ಗೆ Appeal ಹೋಗ್ಬೋದು. ಒಂದು ವೇಳೆ ಅಲ್ಲೂ ಕೂಡ ವಿರುದ್ಧ ತೀರ್ಪು ಬಂದರೆ ನೇರ Supreme Court special leave petition S L P ಸಲ್ಲಿಸಬಹುದು. High Court ಲ್ಲಿ ತೀರ್ಪು ಬಂದು ತೊಂಬತ್ತು ದಿನಗಳ ಒಳಗೆ ಆ ಅರ್ಜಿ ಹಾಕ್ಬೋದು. ಸುಪ್ರೀಂ Court ಕೂಡ ವಾದ ಒಪ್ಪಲಿಲ್ಲ ಅಂದರೆ ಮತ್ತೆ ರಿವ್ಯೂ ಪಿಟಿಷನ್ ಲಾಸ್ಟ್ ಆಪ್ಷನ್ ಸಲ್ಲಿಸ್ಬೋದು. ಅಲ್ಲೂ ಕೂಡ ಆಗಿಲ್ಲ ಅಂತ ಹೇಳಿದ್ರೆ, ತೀರ್ಪು ಬಂತು ಅಂದರೆ ಜೀವನ ಪರ್ಯಂತ ಜೈಲಲ್ಲಿ ಇರಬೇಕಾಗತ್ತೆ, ಅನುಭವಿಸಲೇಬೇಕಾಗತ್ತೆ ಏನು ಶಿಕ್ಷೆ ಬರುತ್ತೋ ಅದನ್ನು.